ರಾಜ್ಯದಲ್ಲಿ 4 ಸಾರಿಗೆ ನಿಗಮಗಳಿಗೆ ಪಾವತಿ ಆಗಿಲ್ಲ 3008.53 ಕೋಟಿ ರೂಪಾಯಿ ಹಾಗೆ ಬಾಕಿ ಉಳಿಸ್ಕೊಂಡಿದ್ದಾರೆ. ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಅನುದಾನ ಇಲ್ಲದೆ ಪರದಾಡ್ತಾ ಇದ್ದಾರೆ 4 ಸಾರಿಗೆ ನಿಗಮಗಳು. ವರ್ಷದಿಂದ ವರ್ಷಕ್ಕೆ ದ್ವಿಗುಣ ಆಗ್ತಾ ಇದೆ ಪಾವತಿಸಬೇಕಾಗಿರುವಂತ ಹಣ. ಕೇವಲ ಅರ್ಧದಷ್ಟು ಹಣವನ್ನ ಮಾತ್ರ ಸಂಸ್ಥೆಗಳಿಗೆ ನೀಡಿದೆ ಸರ್ಕಾರ. ಪ್ರತಿ ತಿಂಗಳು 25%ರಿಂದ 30% ಮಾತ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗೋದು. ನೌಕರರಿಗೆ ಅಗತ್ಯ ಆರ್ಥಿಕ ಸೌಲಭ್ಯ ಕೊಡೋದಕ್ಕೆ ಸಂಸ್ಥೆಗಳಿಗೇನೆ ಸಂಕಷ್ಟ ಅನ್ನೋದು ಎದುರಾಗ್ತಾ ಇದೆ ಅನ್ನೋದನ್ನ ಇದೀಗ ಹೇಳ್ಕೊಳ್ಳಾಗ್ತಾ ಇದೆ. ಕೇವಲ ಅರ್ಧದಷ್ಟು ಹಣ ಮಾತ್ರ ಬಿಡುಗಡೆ ಮಾಡದೆ ಯಾವುದಕ್ಕೂ ಸಾಕಾಗಲ್ಲ ಅನ್ನುವಂತ ವಿಚಾರವನ್ನ ಈಗ ತಿಳಿಸಲಾಗ್ತಾ ಇದೆ. ಅರ್ಧದಷ್ಟು ಹಣವನ್ನ ಮಾತ್ರ ನೀಡಿದ್ರೆ ಹೇಗೆ ಸಾಧ್ಯ? 4 ಸಾರಿಗೆ ನಿಗಮಗಳಿಗೆ ಇನ್ನೂ ಕೂಡ ಹಣ ಅನ್ನೋದು ಪಾವತಿನೇ ಆಗಿಲ್ಲ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪಿಸ್ತಾ ಇದ್ದಾರೆ.
ಯೋಜನೆ ಜಾರಿಗೊಳಿಸಿದ ನಂತರ ಜೂನ್ 2023ರಿಂದ ನಮಗೆ ಪ್ರತಿ ತಿಂಗಳು ನಾವೇನು ಟಿಕೆಟ್ಗಳನ್ನು ವಿತರಣೆ ಮಾಡ್ತೀವಿ, ಅದನ್ನು ಅಮೌಂಟನ್ನು ಸರ್ಕಾರ ನಮಗೆ ವಾಪಸ್ ಕೊಡ್ತಾ ಇದೆ. ಸೊ ಈಗ 2025-26ರಲ್ಲಿ 80% ಅಷ್ಟು ನಮಗೆ ನಾವೇನು ಕ್ಲೈಮ್ ಕಳಿಸ್ತೀವೋ ಅದನ್ನು ಅವರು ಮರುಪಾವತಿ ಕೊಡ್ತಿದ್ದಾರೆ. 2023, 2023ರಿಂದ ಇವಾಗ ತನಕ ನಮಗೆ ಸುಮಾರು 545 ಕೋಟಿ ಬರಬೇಕಿತ್ತು. ಇದು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿದೆ, ಕೊಡ್ತೀವಂತ ನಿರೀಕ್ಷೆಯಲ್ಲಿದ್ದೀವಿ. ಕೊಡ್ತೀವಂತ ಅವರು ಹೇಳಿದ್ದಾರೆ, ನಾವು ನಿರೀಕ್ಷೆಯಲ್ಲಿದ್ದೀವಿ. ನಾವು PF ಟ್ರಸ್ಟಿಗೆ ತುಂಬೋದು ಸ್ವಲ್ಪ ಬಾಕಿ ಇದೆ, ಬಟ್ ಸ್ಯಾಲ್ರಿ ಅಂತೂ ಕೊಡ್ತಾ ಇದ್ದೀವಿ, ನಮ್ಮ ನೆಟ್ ಸ್ಯಾಲ್ರಿ ಸಿಬ್ಬಂದಿಗೆ ಕೊಡ್ತಾ ಇದ್ದೀವಿ. ತಿಂಗಳು ಫುಲ್ ಬಾಕಿ ಇರಲ್ಲ, ಅದೇ ಹೇಳ್ತಾ ಇದ್ದಿಲ್ಲ, ತಿಂಗಳು ತಿಂಗಳು ನಮಗೆ ಮರುಪಾವತಿ ಕೊಡ್ತಾನೆ ಇದ್ದಾರೆ. ಸೊ ನಾವು ಕ್ಲೈಮ್ 130 ಕ್ರೋಸ್ ಕಳಿಸಿದ್ರೆ ನಮಗೆ 106 ಕ್ರೋಸ್ ಬರ್ತಿದೆ ಒಂದು ಆ ಥರ. ಸೊ ಪೂರ್ತಿ ಬಂದಿಲ್ಲ ಅಂತಾರೆ ಇಲ್ಲ, 80% ರೀಇಂಬರ್ಸ್ ಮಾಡ್ತಿದ್ದಾರೆ. ಫುಲ್ ರೀಇಂಬರ್ಸ್ ಮಾಡಬೇಕು ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಶಕ್ತಿ ಯೋಜನೆ ಜಾರಿಗೊಳಿಸಿದ ನಂತರ ಜೂನ್ 2023ರಿಂದ ನಮಗೆ ಪ್ರತಿ ತಿಂಗಳು ನಾವೇನು ಟಿಕೆಟ್ಗಳನ್ನು ವಿತರಣೆ ಮಾಡ್ತೀವಿ, ಅದನ್ನು ಅಮೌಂಟನ್ನು ಸರ್ಕಾರ ನಮಗೆ ವಾಪಸ್ ಕೊಡ್ತಾ ಇದೆ. ಸೊ ಈಗ 2025-26ರಲ್ಲಿ 80% ಅಷ್ಟು ನಮಗೆ ನಾವೇನು ಕ್ಲೈಮ್ ಕಳಿಸ್ತೀವೋ ಅದು.
ಇದು ಸರ್ಕಾರ ಉಳಿಸ್ಕೊಂಡಿದ್ದು ಸರಿಯಲ್ಲ. ಯಾಕಂದರೆ ಸರ್ಕಾರದ 5 ಯೋಜನೆಗಳನ್ನು ಗ್ಯಾರಂಟಿಗಳನ್ನು ತೊಗೊಂಬಂದಾರ. ಆ 5 ಗ್ಯಾರಂಟಿಗಳಲ್ಲಿ ಮೊದಲನೇದಾಗಿ ಅತ್ಯಂತ ಯಶಸ್ವಿ ಮಾಡಿದಂಥದ್ದು ನಮ್ಮ ಸಾರಿಗೆ ನೌಕರಿಗೆ ಸಲ್ಲಬೇಕು. ಅದನ್ನು ಪ್ರಪ್ರಥಮವಾಗಿ ಏನು ಒಂದು ಸ್ತ್ರೀ ಶಕ್ತಿ ಯೋಜನೆಯನ್ನು ತೊಗೊಂಬಂದರು, ಅದನ್ನು ನಮ್ಮ ಜನ ಹಗಲಿರುಳು ಇವತ್ತು ಸಾಕಷ್ಟು ಕಷ್ಟಪಟ್ಟು ಇವತ್ತು ಅದನ್ನು ಯೋಜನೆಯನ್ನು ಸಕ್ಸಸ್ ಮಾಡಿದ್ದಾರೆ. ಸಕ್ಸಸ್ ಮಾಡಿದ ಮೇಲೆ ಇವತ್ತು ಸರ್ಕಾರ ಅದಕ್ಕೆ ಆಗ್ತಕ್ಕಂಥ ವೆಚ್ಚವನ್ನು ಸಂಪೂರ್ಣ ಕೊಡಬೇಕಾಗಿತ್ತು. ಆದರೆ ಇವತ್ತು ಅದನ್ನು ಉಳಿಸ್ಕೊಂಡಿದ್ದು ಭಾಳ ತಪ್ಪು ನೀತಿ ಅಂತ ನಾವು ಹೇಳ್ತೀವಿ. ಕೂಡಲೇ ಸರ್ಕಾರ ಯಾವುದೇ ಕಾರಣ ಅಂತ ಹೇಳ್ದೇ 4 ನಿಗಮಗಳಿಗೂ ಕೂಡ ಏನು ಉಳಿಸ್ಕೊಂಡಿದ್ದ ಹಣ ಐತಿ ಬಾಕಿಯನ್ನು ಕೊಡಲೇಬೇಕು. ಕೊಟ್ಟಾಗ ಮಾತ್ರ ಇವತ್ತು ಕಾರ್ಮಿಕರಿಗೆ ಕೊಡಬೇಕಾದಂಥ ಏನಿವತ್ತು ಬಾಕಿ ಹಣ ಐತೆ ಅದನ್ನು ತೀರಿಸಲಿಕ್ಕೆ ಸಾಧ್ಯ ಆಕತಿ. ಇವತ್ತು ಇಲ್ಲದೇ ಇದ್ದರೆ ಕಾರ್ಮಿಕರು ಇವತ್ತು ನೌಕರರು ಎಲ್ಲರೂ ಸೇರಿ ಇವತ್ತು ಭಾಳ ತೊಂದರೆಯಲ್ಲಿ ಉಳಿತಾರೆ. ಅದಕ್ಕಾಗಿ ನಾವು ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೂ ಕೂಡ ಇವತ್ತು ಇಲ್ಲಿಂದ ನಾವು ಯಾವುದೇ ಕಾರಣಕ್ಕೂ ಒಂದು ವಿಜ್ಞಾಪನೆಯನ್ನು ಮಾಡ್ತೀವಿ. ಕೂಡಲೇ ನೀವು ಏನು ಉಳಿಸ್ಕೊಂಡಿರ್ತಕ್ಕಂಥ ಶಕ್ತಿ ಯೋಜನೆ ಹಣವನ್ನು ಅದನ್ನು 3008 ಕೋಟಿ ರೂಪಾಯಿನ ಕೂಡಲೇ ಬಿಡುಗಡೆ ಮಾಡಿ ಕಾರ್ಮಿಕರಿಗೆ ನೀಡಬೇಕು. ಈ ಒಂದು ಸಂಸ್ಥೆಯನ್ನು ಎತ್ತಿ ಹಿಡಿಬೇಕು. ಸಂಸ್ಥೆಯ ಅಭಿವೃದ್ಧಿಗೆ ಹಾಗೂ ಇವತ್ತು ಪ್ರಯಾಣಿಕ ಅವ್ರಿಗೂ ಕೂಡ ಅನುಕೂಲ ಆಗುವಂಥ ಒಂದು ನೀತಿಯನ್ನು ತಾವು ತರಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ ನಾವು.